ನಮಃ. ದೇವರಿಗೆ ಬೇಕಾದ ಮಾಲೆಯನ್ನು ತಯಾರು ಮಾಡುವಂತಹ ವಿಧಾನವನ್ನು ನಾವು ಹೇಳಿಕೊಡ್ತಾ ಇದ್ದೇವೆ. ಅಥವಾ ನೀವು ಆಸಕ್ತರಾದರೆ, ನೀವು ಮಾಡಬೇಕು ಅಂತಾದರೆ ಯಾವ ರೀತಿ ಮಾಡಬೇಕು ಅನ್ನುವಂತಹ ಒಂದು ತಯಾರಿಕೆಯ ವಿಧಾನವನ್ನು ಇಲ್ಲಿ ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ಅಡಿಕೆ ಮರದ ಹೂವಿಂದ, ಅಂದರೆ ಹಿಂಗಾರ ಹೂವಿಂದ ಮಾಡುವಂತಹ ಮಾಲೆ. ಇದಕ್ಕೆ ಹಿಂಗಾರ ಹೂವು ಅಂತ ಹೇಳುತ್ತಾರೆ. ಅಡಿಕೆ ಮರದಲ್ಲಿ ಅಡಿಕೆ ಆಗುವಂಥದ್ದು, ಅದರಲ್ಲಿ ಆಗುವಂತಹ ಹೂವು. ಇದು ಮೆಣಸು ಹೂ, ತೋಟದಲ್ಲಿ ಆಗುವ ಹೂ. ಇದು ಬಳ್ಳಿ ಅಥವಾ ನೂಲಿನ ಬದಲು ದರ್ಬೆಯನ್ನು ದರ್ಬೆಯನ್ನು ಬಳಸಿಕೊಂಡು, ದರ್ಬೆಯನ್ನು ಹಗ್ಗವಾಗಿಸಿಕೊಂಡು ಮಾಡುವಂತಹ ಮಾಲೆ. ಇದು ಸಾಂಪ್ರದಾಯಿಕವಾದಂತಹ ಮಾಲೆ. ಇದಕ್ಕೆ ಮೊದಲಾಗಿ ನಮ್ಮ ಮೊದಲನೇ ವಿಡಿಯೋದಲ್ಲಿ ನಿಮಗೆ ಒಂದು ಮಾಲೆಯನ್ನು ನಾವು ತೋರಿಸಿದ್ದೇವೆ. ಇದು ಎರಡನೆಯ ಒಂದು ಪ್ರಯೋಗ. ಅಂದರೆ ಅದನ್ನು ಎರಡೂ ಬದಿಗೆ ಯಾವ ರೀತಿ ಹಿಂಗಾರವನ್ನು ಇಟ್ಟಿಕೊಂಡು ಇಟ್ಟುಕೊಂಡು ಮಾಲೆ ಕಟ್ಟುವುದು ಎಂಬುದಾಗಿ ನಿಮಗೆ ತೋರಿಸಿದ್ದೇವೆ. ಎರಡು ಕಡೆಗೆ ಈ ರೀತಿಯಾಗಿ ಎರಡೂ ಕಡೆಗೆ ಇಟ್ಟುಕೊಂಡು ಮಾಲೆಯನ್ನು ಮಾಡುವುದು ಹೇಗೆ ಅಂತ ತೋರಿಸಿದ್ದೆವು. ಆದರೆ ಇವತ್ತು ಹಾಗಲ್ಲ. ಈ ಮಾಲೆಯಲ್ಲಿ ಕೇವಲ ಒಂದೇ ಬದಿಗೆ ಇಟ್ಟುಕೊಂಡು ಮಾಲೆಯನ್ನು ಯಾವ ರೀತಿ ಹೀಗೆ ಕಟ್ಟಿಕೊಂಡು ಹೋಗು ಅಥವಾ ಮಾಲೆಯನ್ನು ಹೆಣೆದುಕೊಂಡು ಮಾಡುವಂಥದ್ದು ಅನ್ನುವುದನ್ನು ನಿಮಗೆ ತೋರಿಸ್ತೇವೆ ನಾವು. ನೋಡಿ, ಬೇಕಾದ ಸಾಮಗ್ರಿಗಳು ಇಲ್ಲಿ ಇಟ್ಟುಕೊಂಡಿದ್ದೇವೆ. ಸರಿ, ನೋಡೋಣ ಯಾವ ರೀತಿ. ನಿಮಗೆ ತಿಳಿದಂತೆ ಈ ಒಂದು ದರ್ಬೆಗೆ ಒಂದು ಗಂಟನ್ನು, ಒಂದು ಕಟ್ಟವನ್ನು ಹಾಕಿದೆವು. ಆಯಿತಾ? ಕೆಲವರು ಕೇಳಿದರು ಯಾವ ರೀತಿ ಮುಂದೆ ಇದು ಎರಡೇ ಇಟ್ಟುಕೊಂಡಿದ್ದೇವೆ, ಮುಂದೆ ಯಾವ ರೀತಿ ಇದಕ್ಕೆ ದರ್ಬೆಯನ್ನು ಸೇರಿಸಿಕೊಂಡು ಹೋಗುವುದು, ಮುಂದೆ ಮಾಲೆಯನ್ನು ಉದ್ದ ಮಾಡಬೇಕಲ್ವಾ, ಅದಕ್ಕೆ ಯಾವ ರೀತಿ ಅಂತ ಕೇಳಿದರು. ಅದಕ್ಕೆ ಇದರ ಜೊತೆಗೆ ಈ ರೀತಿ ಇನ್ನೊಂದು ದರ್ಬೆಯನ್ನು ತಗೊಳ್ಬೇಕು, ಇನ್ನೊಂದು ದರ್ಬೆಯನ್ನು ಇಲ್ಲಿ ಇಟ್ಟುಕೊಡಬೇಕು, ಇಟ್ಟುಕೊಂಡು ಈ ರೀತಿ ಇದಕ್ಕೆ ಸೇರಿಸಬೇಕು. ನೋಡಿ, ಈ ರೀತಿಯೇ ಮತ್ತೆ ಮತ್ತೆ ಮುಂದುವರಿಸುವಂಥದ್ದು. ಇದನ್ನು ಸ್ವಲ್ಪ ಹೀಗೆ ತಿರುವಬೇಕು, ತಿರುಪಬೇಕು, ಅಂದರೆ ತಿರುಗಿಸಬೇಕು, ಗಟ್ಟಿ ಮಾಡಿಕೊಳ್ಬೇಕು. ಇದನ್ನು ಅಷ್ಟೇ ನೋಡಿ, ಈ ರೀತಿ. ಆಯ್ತಲ್ಲ? ಇದು ನೋಡಿದ್ದೀರಿ ನೀವು, ಆದರೆ ಇನ್ನೊಮ್ಮೆ ತೋರಿಸ್ತೇನೆ ನಾನು. ಬೆರಳು, ಐದು ಬೆರಳು ಇದೆಯಲ್ಲ, ಐದು ಬೆರಳು ಇದರ ಮಧ್ಯೆ ಇದನ್ನು ಇಟ್ಟುಕೊಳ್ಬೇಕು, ಮಧ್ಯೆ. ಆಯ್ತಲ್ಲ? ಇದರ ಮೇಲೆ ಈ ಬೆರಳು ಬಂದು, ಹೆಬ್ಬೆರಳು ಬಂದು ನಿಲ್ಲಬೇಕು. ಅದಕ್ಕೆ ಸಪೋರ್ಟ್ ಆಗಿ ಮಧ್ಯದ ಬೆರಳು, ಹಾಗೆ ಈ ಮೂರು ಬೆ ಬೆರಳುಗಳು, ಇದು ಎರಡು ಇದಕ್ಕೆ ಸ ಅಂದರೆ ಮಾಲೆಯನ್ನು ಹಿಡಿದಿಟ್ಟುಕೊಳ್ಳಲಿಕ್ಕೆ, ಯಾಕಂದರೆ ಮುಂದೆ ಮುಂದೆ ಸಾಗ್ತದಲ್ಲ ಮಾಲೆ, ಆಗ ಇದಕ್ಕೆ ಸಪೋರ್ಟ್ ಆಗಿ ಈ ಎರಡು ಬೆರಳುಗಳು ಸಪೋರ್ಟ್ ಮಾಡ್ತದೆ. ನೋಡಿದ್ರಲ್ಲ, ಇದರ ಮಧ್ಯೆ ಹೀಗೆ ಗಟ್ಟಿಗೆ ದರ್ಬೆಯನ್ನು ಇಟ್ಟುಕೊಂಡು ಎಷ್ಟು ಇಟ್ಟುಕೊಳ್ಳಬಹುದು. ಆಯಿತಾ? ಶುರು ಮಾಡ್ತೇವೆ ಈಗ ಮಾಲೆಯನ್ನು. ನೋಡಿ, ಎರಡೆರಡು ಮೂರು ಮೂರು ತಗೊಳ್ಬೋದು, ಎರಡು ತಗೊಳ್ತಾ ಇದ್ದೇವೆ ನಾವಿಲ್ಲಿ. ಹೀಗೆ ಇಟ್ಟುಕೊಳ್ತೇವೆ ನೋಡಿ. ಈ ರೀತಿ ಈ ಬೆರಳನ್ನು, ಬೆರಳು ಹೀಗಿತ್ತಲ್ವ, ಬೆರಳನ್ನು ಬಿಡಬೇಕು, ಇದು ಇಡಬೇಕು, ಇಟ್ಟು ಬೆರಳು ಹಿಡಿಬೇಕು, ಆಯ್ತಲ್ಲ. ಮತ್ತೆ ಇದನ್ನು ಗಟ್ಟಿ ಮಾಡಬೇಕಂದ್ರೆ ಹೆಣೆದು ಈ ರೀತಿ ಈ ಬೆರಳು ಇಲ್ಲಿದ್ದದು ದರ್ಬೆ ಕೆಳಗೆ ಬರ್ತದೆ, ಬೆರಳು ಬಿಡ್ತದೆ, ಇಲ್ಲಿ ವಾಪಸ್ ಬೆರಳು ಇಲ್ಲಿ ಸೇರಿಕೊಳ್ತದೆ. ನೋಡಿದ್ರಲ್ಲ, ಗಟ್ಟಿಯಾಯಿತು. ಇಲ್ಲಿ ಇದು ಗಟ್ಟಿಯಾಗಿ ನಿಂತಿತು, ಆಯಿತಾ. ಪುನಃ ಇನ್ನೊಂದು ಇಟ್ಟುಕೊಳ್ಳೋಣ ನೋಡಿ. ಈ ರೀತಿ ಇಲ್ಲಿ ಇಟ್ಟುಕೊಂಡೆವು, ಇದನ್ನು ಕೆಳಗೆ ತಂದೆವು, ಬೆರಳು ಬಿಟ್ಟಿತು, ಬೆರಳು ಇಲ್ಲಿಂದ ಇದ್ದ ಬೆರಳು ಈ ರೀತಿ ಇದು ಕೆಳಗೆ ಹೋಗುವಾಗ ಈ ಬೆರಳು ಆಟೋಮೆಟಿಕ್ಕಾಗಿ ಇಲ್ಲಿಗೆ ಬಂದು ಸೇರಿಕೊಳ್ಳಬೇಕು, ಆಯಿತಾ. ಮೂರು, ಇನ್ನೊಂದು ಇಟ್ಟುಕೊಳ್ತೇವೆ, ಇದು ಮೂರನೇ, ಆಯ್ತಲ್ಲ. ಮೂರು ಆದ ಬಳಿಕ ಮತ್ತೆ ಇಲ್ಲಿಂದ ಇದನ್ನು ಯು ಆಕಾರದಲ್ಲಿ ತಗೊಳ್ಬೇಕು ನೋಡಿ. ಈ ರೀತಿ ಇಲ್ಲಿದ್ದ ಫಸ್ಟಿಗೆ ಇಟ್ಟಂಥ ಸಿಂಗಾರವನ್ನು ಹಿಂಗಾರವನ್ನು ಈ ರೀತಿ ಇಟ್ಟುಕೊಳ್ಬೇಕು. ಎಷ್ಟು ಉದ್ದ ಬೇಕಾದರೂ ಮಾಡ್ಬೋದು, ಉದ್ದವೂ ಬೇಕಾದರೂ ಇಟ್ಟುಕೊಳ್ಬೋದು, ಆಯಿತಾ. ಅಥವಾ ಬರೀ ಸಣ್ಣದು ಅಂತಾದರೆ ಸಣ್ಣದು ಮಾಡಿಕೊಳ್ಬೋದು. ಆದರೆ ಒಂದು ಅಂದಾಜು ನೋಡಿ, ಅಂದಾಜು ಈ ರೀತಿ ಇಟ್ಟುಕೊಂಡೆ, ಆಯ್ತಲ್ಲ. ನೋಡಿ, ಈ ರೀತಿಯೇ ಮುಂದುವರಿಯುತ್ತದೆ. ಸ್ವಲ್ಪ ಸ್ಪೀಡ್ ಮಾಡಿಕೊಳ್ತೇವೆ, ಚಿವಿಟಿ ತೆಗಿಬೇಕು ಅದನ್ನು ಈ ರೀತಿ. ಹಿಂದಿನ ವಿಡಿಯೋದಲ್ಲಿ ನೋಡಿದವರಿಗೆ ಗೊತ್ತಿರ್ಬೋದು ಯಾವ ರೀತಿ ಅಂತ. ಇದನ್ನು ಈ ರೀತಿ ಇನ್ನೊಂದು ಬದಿಗೆ ಇರುವುದಿಲ್ಲ, ಒಂದೇ ಸೈಡಿಗೆ, ಆಯಿತಾ. ಚಂದ ಕಾಣ್ತದೆ ಇದು ಮಾಲೆ ನೋಡಿ. ಈ ರೀತಿ ಇಟ್ಕೊಂಡು ಮುಂದೆ ಮುಂದೆ ಸಾಕು. ಅಂದರೆ ಬಲ ಇಟ್ಟುಕೊಳ್ಬೇಕು. ಇಲ್ಲಿ ನೋಡಿ, ಮೂರು ಬೆರಳುಗಳು ಇದು ಹಿಡ್ಕೊಂಡಿದೆ. ಇದನ್ನು ಮೇಲೆ ಇದರ ಮಧ್ಯೆ ಬಿಡದಂತೆ ಇದಕ್ಕೆ ಸಪೋರ್ಟ್ ಗಟ್ಟಿಯಾಗಿ ಹಿಡ್ಕೊಂಡಿದೆ ಅಲ್ವಾ. ಈ ರೀತಿ ನೋಡಿ, ಈ ರೀತಿಯೇ ಸೇರಿಸಿಕೊಂಡು ಹೋಗುವಂಥದ್ದು, ಆಯ್ತಲ್ಲ. ಇದನ್ನು ತಗೊಳ್ಬೇಕು ಒಟ್ಟಿಗೆ, ಇಲ್ಲಿಂದ ತಗೊಳ್ಬೇಕು. ನಿಮಗೆ ಬೆರಳಲ್ಲಿ ಕಟ್ ಮಾಡಲಿಕ್ಕೆ ಆಗ ಇದ್ದರೆ ಚೂರಿ ತಗೊಳ್ಬೋದು, ಚೂರಿಯಲ್ಲಿ ಕಟ್ ಮಾಡ್ಬೋದು. ಹೇಗೆ ನೋಡಿಕೊಳ್ಳಿ. ನೋಡಿ, ಇಲ್ಲಿಂದ ಹೀಗೆ ತೆಕ್ಕೊಂಡೆವು, ಇಲ್ಲಿಗೆ ತೆಕ್ಕೊಂಡೆವು. ಕೈಯಲ್ಲಿ ಕಷ್ಟ ಆದರೆ ಚೂರಿಯಲ್ಲಿ ಹೀಗೆ ತುಂಡು ಮಾಡಿಕೊಳ್ಬೋದು, ಗಟ್ಟಿ ಇದ್ದ ಪಕ್ಷದಲ್ಲಿ. ಗಟ್ಟಿ ಇಲ್ಲ ಅಂತಾದರೆ ತೊಂದರೆ ಇಲ್ಲ, ಬೆರಳಲ್ಲಿ ಕಟ್ ಮಾಡ್ಬೋದು. ನೋಡಿ, ಈ ರೀತಿ ಇಲ್ಲಿ ಇಟ್ಟುಕೊಂಡು ನೋಡಿ, ಈ ರೀತಿ ಹೀಗೆ ತುಂಡು ಮಾಡ್ಬೋದು, ಆಯ್ತಲ್ಲ. ಸ್ವಲ್ಪ ಉದ್ದ ತಗೊಳ್ತೇವೆ ನಾವು ಇದನ್ನು. ಇಲ್ಲಿಗೆ ಇನ್ನು ಮೆಣಸು ಹೂವನ್ನು ಇಟ್ಟುಕೊಂಡು ಹೋಗ್ತೇವೆ ನಾವು. ಅಲ್ಲಿವರೆಗೆ ನೋಡೋಣ ಸ್ವಲ್ಪ ಹೊತ್ತು.
ಇದನ್ನು ನೀವು ಈಗ ನಾನು ಮಾತನಾಡ್ತಾ ಇದ್ದೇನೆ, ಯಾವುದಾದ್ರೂ ಹಾಡುಗಳನ್ನು ಹೇಳ್ತಾ, ಸ್ತೋತ್ರಗಳನ್ನು ಹೇಳ್ತಾ, ಸಹಸ್ರನಾಮವ ಅಥವಾ ಯಾವ ದೇವರಿಗೆ ಈ ಮಾಲೆಯನ್ನು ಕಟ್ ಮಾಡ್ತಾ ಇದ್ದೀರಿ, ಹೆಣಿತಾ ಇದ್ದೀರಿ, ತಯಾರು ಮಾಡ್ತಾ ಇದ್ದೀರಿ, ಕಟ್ತಾ ಇದ್ದೀರಿ, ಆ ದೇವರನ್ನು ನೆನಪು ಮಾಡಿಕೊಂಡು ಆ ದೇವರ ಸ್ತೋತ್ರಗಳನ್ನು, ಶ್ಲೋಕಗಳನ್ನು ಹೇಳಿಕೊಂಡು ಮಾಲೆಯನ್ನು ಕಟ್ಟಿಕೊಳ್ಬೋದು. ಆಗ ನಮ್ಮ ಈ ಮಾಲೆಯ ಮೂಲಕ ನಮ್ಮ ಮನಸ್ಸಲ್ಲಿರುವಂಥ ವಿಚಾರಗಳು, ನಾವು ಹಾಡುವಂತಹ ಕೀರ್ತನೆಯೋ ಹಾಡುಗಳೋ ಸ್ತುತಿಗಳೋ ಅದು ಕೂಡ ದೇವರಿಗೆ ಸಮರ್ಪಣೆ ಆಗುತ್ತದೆ. ದೇವರ ಅಲಂಕಾರಕ್ಕೆ ಅದು ಕೂಡ ಒಂದು ರೀತಿಯಲ್ಲಿ ನಮ್ಮಿಂದಲೇ ನಾವು ಕೊಟ್ಟಂತೆ ಆಗುತ್ತದೆ. ಹಾಗಾಗಿ ನೋಡಿ ಇಲ್ಲಿವರೆಗೆ ಬಂತು. ಇನ್ನು ಇವತ್ತು ನಾವು ತಂದಿರುವಂತಹ ಮೆಣಸು ಹೂ ತುಂಬ ಇರೋದರಿಂದ ನಾವು ಹತ್ತಿರ ಹತ್ತಿರ ಇಟ್ಟುಕೊಂಡು ಹೋಗ್ತೇವೆ. ಒಂದೊಂದು ಸಿಂಗಾರದ ಮಧ್ಯೆಯೂ ಕೂಡ ಅದನ್ನು ಇಟ್ಟುಕೊಂಡು ಹೋಗ್ತೇವೆ. ಆಯ್ತಲ್ಲ, ಇದು ಇಷ್ಟು ಉದ್ದವಾಗಿ ಬರ್ತಾ ಇದೆ ನೋಡಿ, ಒಂದೇ ರೀತಿ ಇದು ಈ ಬ್ಯಾಲೆನ್ಸನ್ನು ಕಾಪಾಡಿಕೊಳ್ಬೇಕು, ಅದು ಹಿಂದೆ ಮುಂದೆ ಆಗಬಾರದು. ನೋಡಿ ಈ ರೀತಿಯಾಗಿ ಒಂದೇ ರೀತಿ ಬರಬೇಕು. ಆಯಿತಾ, ಈ ರೀತಿ ಬಂತಲ್ಲ, ಆಯಿತು. ಇನ್ನು ನಾವು ಮೆಣಸು ಹೂವನ್ನು ಇಟ್ಟುಕೊಂಡು ಹೋಗ್ತೇವೆ. ನೋಡಿ ಇಲ್ಲಿಗೆ ಬಂದು ನಿಂತಿತು ನೋಡಿ, ಇದನ್ನು ಇಟ್ಟುಕೊಂಡೆವು. ಇಲ್ಲಿಗೆ ಮೆಣಸು ಹೂವನ್ನು ಈ ರೀತಿ ಇಟ್ಟುಕೊಳ್ಳುವ, ಎಷ್ಟು ಉದ್ದವೂ ಇಟ್ಟುಕೊಳ್ಳಬಹುದು, ಅಥವಾ ಗಿಡ್ಡವೂ ಮಾಡಬಹುದು. ಆದರೆ ಇದಕ್ಕೆ ಬಲ ಬರುವುದಕ್ಕೋಸ್ಕರವಾಗಿ ಈ ರೀತಿ. ಆಯಿತಾ, ಇದನ್ನು ಇಲ್ಲಿಗೆ ಸೇರಿಸುವಂಥದ್ದು ಈ ರೀತಿ ಪುನಃ ಒಂದು ಸೇರಿಸಿಕೊಳ್ಳುವುದು. ಆಗ ಸಿಂಗಾರವು ಅದರ ಮಧ್ಯೆ ಈ ಕೆಂಪು ಹೂ ಅದು ತುಂಬ ಚೆನ್ನಾಗಿ ಕಾಣ್ತದೆ. ಬೇರೆ ಬೇರೆ ಕಲರ್ ಇದ್ದರೆ ತುಂಬ ಚೆನ್ನಾಗಿ ಇನ್ನೂ ಕಾಣಬಹುದು. ಒಂದೇ ಕಲರ್ ಆದದ್ರಿಂದ, ಕೆಂಪಾದದ್ರಿಂದ ಕೆಂಪು ಬಿಳಿ ಮ್ಯಾಚಿಂಗ್ ಆಗ್ತದೆ. ಕೆಂಪು ಹಳದಿ ಯಾವುದನ್ನು ಕೂಡ ಈ ರೀತಿ ಇಟ್ಟುಕೊಳ್ಳಬಹುದು. ಇದು ಒಂದೇ ಬದಿಗೆ ಕಟ್ಟಿ ಮಾಡು, ಬೇಗ ಆಗ್ತದೆ, ಸುಲಭದ ಮಾಲೆ. ಆಯಿತಾ, ನೋಡಿ ಈ ರೀತಿ ಸಾಗುತ್ತಾ ಇದೆ ಮಾಲೆ, ಮುಂದೆ ಮುಂದೆ ಹೋಗ್ತಾ ಇದೆ. ನೋಡ್ತಾ ಇದ್ದೀರಲ್ಲ ಹೇಗೆ ಇಟ್ಕೊಂಡು ಹೋಗುವಂಥದ್ದು, ಬೆರಳು ಹೇಗೆ ಬೀಳ್ತದೆ, ಸೇರಿಕೊಳ್ತದೆ ನೋಡಿ. ಇದು ನಾವು ಅಭ್ಯಾಸದಿಂದ ಬರುವಂಥದ್ದು. ಹ್ಮ್ ಹೇಳಿಕೊಂಡು ಯಾವುದಾದರೂ ಶ್ಲೋಕವನ್ನು, ವಿಷ್ಣು ಸಹಸ್ರನಾಮ ಆದರೆ ಓಂ ವಿಶ್ವಂ ವಿಷ್ಣುರ್ವ ಷಟ್ಕಾರೋ ಭೂತ ಭವ್ಯ ಭವತ್ ಪ್ರಭು ಭೂತಕೃದ್ಭೂತಕೃದ್ಭಾವೋ ಭೂತಾತ್ಮ ಭೂತಭಾವನಃ ಭೂತಾತ್ಮ ಪರಮಾತ್ಮ ಚ ಮುಕ್ತಾನಂ ಪರಮಾಗತಿ ಅವ್ಯಯ ಪುರುಷ ಸಾಕ್ಷಿ ಕ್ಷೇತ್ರಜ್ಞಕ್ಷರ ಏವ ಚ ಯೋಗೋ ಯೋಗ ವಿದಾಂ ನೇತ ಪ್ರಧಾನ ಪುರುಷೇಶ್ವರಃ ನಾರಸಿಂಹ ಶ್ರೇಯಮಾನ್ ಕೇಶವ ಪುರುಷೋತ್ತಮ ಈ ರೀತಿ ಹೇಳಿಕೊಂಡು ಮಾಲೆಯನ್ನು ಮಾಡಬಹುದು. ಆಯಿತಾ? ಇಲ್ಲ ಇದ್ದರೆ ಯಾವುದಾದ್ರೂ ಹಾಡುಕೊಂಡು ಹಾಡು ಹಾಡಿಕೊಂಡು ಯಾವುದಾದ್ರೂ ಹಾಡನ್ನು, ಯಾವುದೇ ದೇವರ ಹಾಡನ್ನು ಹಾಡಿಕೊಳ್ತಾ ನಾವು ಮಾಡ್ಬೋದು. ಯಾವುದು? ತೋಳು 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 ರಂಗ ತೋಳನ್ನಾಡೇ, ನೀಲವರ್ಣದ ಬಾಲಕೃಷ್ಣನೇ ತೋಳನ್ನಾಡೇ, ತೋಳು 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 ರಂಗ ತೋಳನ್ನಾಡೇ. ಈ ರೀತಿ ಹಾಡು ಹಾಡ್ತಾ, ಹಾಡು ನಮ್ಮದು ದೇವರಿಗೆ ಸಲ್ತದೆ, ಜೊತೆಗೆ ನಾವು ಮಾಡುವಂಥ ಮಾಲೆಯೂ ಕೂಡ ದೇವರಿಗೆ ಅತ್ಯಂತ ಉತ್ತಮವಾಗಿ ನಮ್ಮಿಂದ ಮಾಡಲ್ಪಡುತ್ತದೆ. ಆಯ್ತಲ್ಲ? ಇನ್ನು ನೋಡಿದ್ರಲ್ಲ, ಈ ರೀತಿ ಬಂತು. ನಿಮಗೆ ಸ್ವಲ್ಪ ಹೊತ್ತು ನಾವು ಇದನ್ನು ಮುಂದುವರಿಸ್ತೇವೆ. ಕೊನೆಯ ಹಂತ ಯಾವ ರೀತಿ ಎಂಬುದಾಗಿ ತೋರಿಸ್ತೇವೆ. ಆಯಿತಾ? ಇದು ನೋಡಿಕೊಂಡ್ರಲ್ಲ ಸಾಕು. ಕೊನೆಯ ಹಂತದಲ್ಲಿ ನೋಡೋಣ. ನೋಡಿ, ಕೊನೆಯ ಹಂತಕ್ಕೆ ಬಂದು ನಿಂತಿದೆ. ನೋಡಿ, ಮಾಲೆ ಯಾವ ರೀತಿ ಆಗಿದೆ ನೋಡಿ, ಈ ರೀತಿ ಬಂದಿದೆ. ಆಯಿತಾ? ಇನ್ನು ಇಲ್ಲಿಗೆ ಬಂದು ತಲುಪಿತು. ಇದನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ ಈಗ. ನೋಡಿ, ಹಿಂದ್ಗಡೆ ಈ ರೀತಿ ಇದೆ, ಮುಂದುಗಡೆ ಈ ರೀತಿ ಇದೆ. ದೂರದಿಂದ ನೋಡಬೇಕಾದ್ರೆ ತುಂಬ ಚೆನ್ನಾಗಿ ಕಾಣುತ್ತದೆ. ಕೊನೆಯ ಹಂತ ನೋಡಿ, ಇಲ್ಲಿಗೆ ಇದನ್ನು ಇಟ್ಟು ಒಂದು ಮೆಣಸು ಹೂವನ್ನು ಇಟ್ಟೇವೆ, ಇಲ್ಲಿ ಮುಗಿಯಿತು. ಇನ್ನು ಇದರಂತೆ ನೋಡಿ ಯಾವ ರೀತಿ ಇಷ್ಟು ಉದ್ದ ಇಟ್ಟುಕೊಂಡಿದೆ ಅಷ್ಟೇ ಉದ್ದದಲ್ಲಿ ಇದನ್ನು ಮುಕ್ತಾಯ ಮಾಡಬೇಕು. ಆಯಿತಾ? ನೋಡಿ, ಈ ರೀತಿ ಇಲ್ಲಿಗೆ ಕೆಂಪು ಹೂ ಇಡಲಿಕ್ಕಿಲ್ಲ ಆಯ್ತಲ್ಲ. ಈ ರೀತಿಯ ಮಾಲೆಯನ್ನು ದಿನನಿತ್ಯ ನಾವು ನಮ್ಮ ಆರಾಧ್ಯ ಮೂರ್ತಿ ಸುಬ್ರಹ್ಮಣ್ಯ ಸುಬ್ರಾಯ ದೇವರಿಗೆ ನಾವು ಮಾಡಿ ಸಮರ್ಪಣೆ ಮಾಡುತ್ತೇವೆ. ಅದು ದೈನಂದಿನ ಒಂದು ಭಗವಂತನಿಗೆ ಸೇವಾ ರೂಪದಲ್ಲಿ ಮಾಡ್ತಾ ಇದ್ದೇವೆ, ನಮ್ಮ ಕರ್ತವ್ಯವೂ ಹೌದು. ಹಾಗಾಗಿ ಇಂತಹ ಮಾಲೆಗಳು ವಿವಿಧ ರೀತಿಯಲ್ಲಿ ಹೂಗಳು ಇದ್ದ ಹಾಗೆ ಯಾವ ಹೂಗಳು ಇದೆ ಅವುಗಳನ್ನು ಬಳಸಿಕೊಂಡು ಈ ರೀತಿ ಮಾಲೆಯನ್ನು ಮಾಡ್ತೇವೆ ನಿತ್ಯವೂ ಕೂಡ. ಮತ್ತು ಜೊತೆಗೆ ಯಾರಾದರೂ ಹಿಂಗಾರವನ್ನು ತಂದು ಕೊಟ್ಟರೆ ಈ ಮದುಮಕ್ಕಳಿಗೆ, ವಧೂವರರಿಗೆ ಹಾರವನ್ನು ಹಿಂದಿನ ಸಂಪ್ರದಾಯದಂತೆ ಇಂಥ ಹಾರವನ್ನು ಮಾಡಿ ಹಾಕ್ತಾಯಿದ್ರು. ಅದನ್ನು ಕೂಡ ನಾವು ಅಪೇಕ್ಷೆ ಪಟ್ಟಲ್ಲಿ ಅದನ್ನು ಕೂಡ ಮಾಡಿ ಕೊಡ್ತೇವೆ. ಅದೇನು ನಮ್ಮ ವ್ಯಾಪಾರ ಅಲ್ಲ, ವ್ಯಾಪಾರ ದೃಷ್ಟಿಯಿಂದಲ್ಲ, ಸ್ನೇಹದ ಸ್ನೇಹಾಚಾರದಿಂದ ಅಥವಾ ಅವರ ಆಸಕ್ತಿ, ಅವರು ಇಂತಹ ಮಾಲೆಯನ್ನು ಆಸಕ್ತಿಪಟ್ಟು ತಮ್ಮ ಮಗಳಿಗೋ ಅಥವಾ ಮಗನಿಗೋ ಮದುವೆ ಸಂದರ್ಭದಲ್ಲಿ ಹಾಕಬೇಕು ಅನ್ನುವಂಥ ಸಂಕಲ್ಪ ಇದ್ದರೆ ಅವರು ಹಿಂಗಾರವನ್ನು ತಂದು ಕೊಟ್ಟರೆ ಈ ರೀತಿ ಮಾಡಿ ನಾವು ಅವರಿಗೆ ಕೊಡ್ತೇವೆ.
ನಾವು ನಮ್ಮ ಸಂಪರ್ಕ ಸಂಖ್ಯೆಯನ್ನು, ದೂರವಾಣಿ ಸಂಖ್ಯೆಯನ್ನು, ಕರೆಯನ್ನು ನಿಮ್ಮ ಏನಾದರೂ ಮಾಡಬೇಕು, ಏನಾದರೂ ಕೇಳಬೇಕು ಅಂತಾದರೆ ಇದರಲ್ಲಿ ನಾವು ಈ ವಿಡಿಯೋದ ಜೊತೆಗೆ ಕೆಳಗೆ ಕೊಟ್ಟಿರ್ತೇವೆ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ ನಾವು, ನೋಡಿಕೊಳ್ಳಿ. ಯಾವುದೇ ಮಾಹಿತಿಗಳನ್ನು ಅಥವಾ ಏನೇ ಇದರ ಕುರಿತಾಗಿ, ಮಾಲೆಯ ಕುರಿತಾಗಿ ನೀವು ಸಂಪರ್ಕವನ್ನು ಮಾಡ್ಬೋದು, ಕೇಳ್ಬೋದು. ಈ ರೀತಿ ಮಾಲೆಯನ್ನು ದೇವರಿಗೆ ಮಾಡಿ, ಇದೊಂದು ಸಂಪ್ರದಾಯ, ಇದು ಕೇರಳದ ಶೈಲಿ. ಕೇರಳದಲ್ಲಿ ಈ ರೀತಿಯ ನೋಡಿ ಇಟ್ಟುಕೊಳ್ಳುವುದು ಹೇಗೆ ಅಂತ ಕೆಲವರು ಕೇಳಿದರು, ಮುಂದೆ ಇಟ್ಟುಕೊಳ್ಳುವುದು ಹೇಗೆ ದರ್ಬೆಯನ್ನು ಮುಂದುವರಿಸಲಿಕ್ಕೆ. ಇಲ್ಲಿ ದರ್ಬೆ ಮುಗೀತವಂತಲ್ಲ, ಇಲ್ಲಿ ಈ ರೀತಿ ಸೇರಿಸಿಕೊಳ್ಳುವುದು ನೋಡಿ, ಈ ರೀತಿ ಸೇರಿಸಿಕೊಳ್ಳುವುದು, ಇದನ್ನು ಈ ರೀತಿ ಗಟ್ಟಿ ಮಾಡಿಕೊಳ್ಳುವುದು. ಆಯ್ತಲ್ಲ, ಈ ರೀತಿ ಮುಂದೆ ಆಯಿತು. ಸ್ವಲ್ಪ ಇದೆ ಅಷ್ಟೇ ಇನ್ನು. ಶಿವ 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 ಎನ್ನಿರೋ ಮೂ ಜಗದವರೆಲ್ಲ ಶಿವ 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 ಎನ್ನಿರೋ. ಆಗಮ ಸಿದ್ಧಾಂತ ಮೂಲದ ಜಪ ಇದು ಶಿವ ಶಿವ ಶಿವ. ನಿಮ್ಮ ರೋಗದ ಮೂಲವ ಕೆಡಿಪ ಔಷಧವಿದು ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ. ಮೂ ಜಗದವರೆಲ್ಲ ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ. ಮೂ ಜಗದವರೆಲ್ಲ ಶಿವ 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 ಎನ್ನಿರೋ. ಆಯ್ತಲ್ಲ, ಮುಕ್ತಾಯ ಹಂತಕ್ಕೆ ಬಂತು. ಆಯ್ತು, ಮುಗೀತು ನೋಡಿ. ಇದು ಕೊನೆಯ ಹಂತ. ಇಲ್ಲಿಗೆ ಇದನ್ನು ಪುನಃ ಸೇರಿಸಲಿಕ್ಕಿಲ್ಲ. ಆಯ್ತಲ್ಲ, ಕೊನೆಯ ಒಂದಿದೆ ಇನ್ನು, ಕೊನೆಯ ಹಿಂಗಾರ ಇಲ್ಲಿಗೆ ಮುಗಿಯಿತು. ಆಯ್ತಲ್ಲ, ಇದನ್ನು ಇಲ್ಲಿ ಗಟ್ಟಿ ಮಾಡಿಕೊಳ್ಬೇಕು ನೋಡಿ. ಹೀಗೆ ತಿರುಪಬೇಕು, ತಿರುಗಿಸಬೇಕು, ತಿರುಗಿಸಿ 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 ಇದನ್ನು ಗಟ್ಟಿ ಮಾಡಿಕೊಂಡು ನೋಡಿ, ಇದನ್ನು ತುಂಡು ಮಾಡಿಕೊಳ್ಳಬೇಕು. ತುಂಡು ಮಾಡಿದೆವು ಆಯಿತಾ. ಇದನ್ನು ಈ ರೀತಿ ಒಂದು ಗಂಟನ್ನು ಹಾಕಬೇಕು, ರೌಂಡ್ ಮಾಡಿ ಇದರೊಳಗೆ ಇದನ್ನು ಈ ರೀತಿ ಹಾಕಿ ಇಲ್ಲಿಗೆ ಗಂಟು ಕಟ್ಟ ಗಂಟು ಹಾಕಿಕೊಂಡ್ರೆ ಗಟ್ಟಿಯಾಯಿತು. ಆಯ್ತಲ್ಲ, ಈ ರೀತಿ ಮಾಲೆ ಸಿದ್ಧವಾಗಿದೆ, ದೇವರ ಅಲಂಕಾರಕ್ಕೆ ಸಿದ್ಧವಾಗಿದೆ ಮಾಲೆ. ನೋಡಿ, ಈ ರೀತಿ ನೋಡಿದ್ರಲ್ಲ, ಇದರ ಹಿಂಬದಿ ನೋಡಿ, ಹಿಂಬದಿ ನೋಡಿ ಈ ರೀತಿ ಯಾವ ರೀತಿಯು ಕೂಡ ಅಲಂಕಾರಕ್ಕೆ ಹಾಕುವುದು. ಕೆಂಪು ಇಟ್ಟದ್ರಿಂದ ನಾವು ಇದು ಮುಂದುಗಡೆಯೇ ತೋರಬೇಕು ಅಲಂಕಾರಕ್ಕೆ. ಇದನ್ನು ಯಾವ ರೀತಿ ಕೂಡ ಅಲಂಕಾರ ಮಾಡಬಹುದು, ಈ ರೀತಿಯಾಗಿ ಅಲಂಕಾರ ಮಾಡಬಹುದು. ಆಯಿತಾ, ಈ ರೀತಿಯಾಗಿಯೂ ಈ ರೀತಿ ಯಾವ ರೀತಿ ಕೂಡ ಇದನ್ನು ಅಲಂಕಾರಕ್ಕೆ ಬಳಸಬಹುದು. ನೋಡಿ, ಈ ರೀತಿ ಸಿದ್ಧವಾಗಿದೆ ಹಿಂಗಾರದ ಮಾಲೆ. ಯಾವ ಹೂವನ್ನು ಕೂಡ ಇಟ್ಟುಕೊಳ್ಳಬಹುದು ದೇವರಿಗೆ, ಸಾಂಪ್ರದಾಯದ ಮಾಲೆ. ಆಯಿತಾ? ಶ್ರೀ ಗುರುಭ್ಯೋ ನಮಃ. ರಾಮ್ ರಾಮ್. ಎಲ್ಲರಿಗೂ ಶುಭವಾಗಲಿ, ದೇವರ ಅನುಗ್ರಹವಾಗಲಿ. ಇಂತಹ ಮಾಲೆಯನ್ನು ಕಟ್ಟುವಂತಹ ಶಕ್ತಿಯನ್ನು ಭಗವಂತ ನಮಗೆಲ್ಲರಿಗೂ ನೀಡಲಿ, ಇದು ಮುಂದುವರಿಲಿ ಅಂತ ನಮ್ಮ ಪ್ರಾರ್ಥನೆ ಭಗವಂತನಲ್ಲಿ ಹಾಗೂ ನಿಮ್ಮಲ್ಲಿ ಕೂಡ ನಿವೇದನೆ. ನಮಸ್ತೆ.